ಆತ್ಮೀಯ ಹಾಲು ಉತ್ಪಾದಕ ಬಂಧುಗಳೇ ಮತ್ತು ಮಿಲ್ಕ್ ಸೊಸೈಟಿಗಳಲ್ಲಿ ಮತ್ತು ಮಿಲ್ಕ್ ಯೂನಿಯನ್ಗಳಲ್ಲಿ, ಕೆ ಎಂ ಎಫ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನೌಕರ ಬಂಧುಗಳೇ, ಇವತ್ತು ಐನೂರು ಮಳಿಗೆಗಳನ್ನು ನಂದಿನಿ ಮಾರಾಟ ಮಳಿಗೆಗಳು, ನಂದಿನಿ ಮಾರಾಟ ಮಳಿಗೆಗಳು ಅಲ್ಲಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಮಾರಾಟ ಮಾಡ್ತಕ್ಕಂಥ ಮಳಿಗೆಗಳು ರಾಜ್ಯಾದ್ಯಂತ ಈ ಮಳಿಗೆಗಳನ್ನು ಇವತ್ತು ಕಲಬುರಗಿನಲ್ಲಿ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡ್ತಕ್ಕಂಥ ಮಾಡೋದ್ರಿಂದ ಐನೂರು ಮಳಿಗೆಗಳನ್ನು ಕೂಡ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಕೆ ಎಂ ಎಫ್ ಆದಮೇಲೆ, ಎಲ್ಲ ಮಿಲ್ಕ್ ಸೊಸೈಟಿಗಳಾದಮೇಲೆ ಈ ಹಾಲಿನ ಉತ್ಪನ್ನ ಪ್ರತಿ ವರ್ಷ ಹೆಚ್ಚಾಗ್ತಲೇ ಇದೆ. ಇದು ಹಾಲು ಉತ್ಪಾದಕರ ಸಂಘಟನೆ, ರೈತರು ಹಾಲು ಉತ್ಪಾದನೆ ಮಾಡ್ತಕ್ಕಂಥವ್ರು.
ಇದು ನಂದಿನಿ ಬ್ರ್ಯಾಂಡ್ನಲ್ಲಿ ಹಾಲನ್ನು ಉತ್ಪಾದನೆ ಮಾಡಿದಂಥ ಹಾಲನ್ನು ಮಾರುಕಟ್ಟೆ ಮೂಲಕ ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಲು ಉತ್ಪಾದನೆ ಮಾಡೋದು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಮಾರುಕಟ್ಟೆಯನ್ನು ವಿಸ್ತಾರ ಮಾಡ್ತಕ್ಕಂಥದ್ದು. ಹಾಲು ಉತ್ಪಾದನೆ ಆದಮೇಲೆ ಅದನ್ನು ಮಾರಾಟ ಮಾಡಬೇಕಲ್ಲ, ಆ ಮೂಲಕ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೆ ಹಣ ಪಾವತಿ ಮಾಡಬೇಕಲ್ಲ. ಇದು ಒಂದು ಕಾಲದಲ್ಲಿ ಹಾಲು ಉತ್ಪಾದನೆಗೆ ಮಾರುಕಟ್ಟೆ ಇರಲಿಲ್ಲ. ಗುಜರಾತ್ನಲ್ಲಿ ಪ್ರಾರಂಭ ಆಗಿ ಇಡೀ ದೇಶದಲ್ಲಿ ಪ್ರಾರಂಭ ಆಯಿತು, ಕರ್ನಾಟಕದಲ್ಲೂ ಕೂಡ ಪ್ರಾರಂಭ ಆಯಿತು. ಮೂರು ಹಂತಗಳಲ್ಲಿ ಇವು ಕೆಲಸ ಮಾಡ್ತವೆ. ಪ್ರಾಥಮಿಕ ಸೊಸೈಟಿಗಳು, ಮಿಲ್ಕ್ ಯೂನಿಯನ್ಗಳು ಮತ್ತು Karnataka milk federation K M F. ಈ ಮೂರು ಹಂತಗಳಲ್ಲಿ ಕೆಲಸ ಮಾಡ್ತವೆ. ಸೊಸೈಟಿಗಳಲ್ಲಿ ಹಾಲನ್ನು ಉತ್ಪಾದನೆ ಮಾಡಿ ಹಾಲು ಶೇಖರಣೆ ಮಾಡ್ತಾರೆ. ಆಮೇಲೆ ಮಿಲ್ಕ್ ಯೂನಿಯನ್ನಲ್ಲಿ ಅದು ಪ್ರೊಸೆಸ್ ಆಗಿ ಉತ್ತಮವಾದಂಥ ಆರೋಗ್ಯಕರವಾದಂಥ ಹಾಲನ್ನು ಅಲ್ಲಿ ಮಾರಾಟ ಮಾಡೋದ್ರ ಜೊತೆಗೆ ಕೆ ಎಮ್ ಎಫ್ ಕೂಡ ಕಳಿಸ್ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಕೆ ಎಮ್ ಎಫ್ ಒಂದು ಅಪೆಕ್ಸ್ ಬಾಡಿ. ಮಿಲ್ಕ್ ಯೂನಿಯನ್ಗಳು ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥವು ಸುಮಾರು ಈಗ ಹದಿನಾಲ್ಕು ಹದಿನೈದು ಹದಿನಾರು ಒಕ್ಕೂಟಗಳಿದ್ದಾವೆ. ಹದಿನಾರು ಒಕ್ಕೂಟಗಳು. ಈ ಹದಿನಾರು ಒಕ್ಕೂಟಗಳಿಂದ ಸುಮಾರು ಒಂದು ಕೋಟಿ ಒಂದು ಲೀಟರ್ ಒಂದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. ನಾನು ಸ್ವಲ್ಪ ದಿನ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿದ್ದೆ. ಆ ಕಾಲದಲ್ಲಿ ಮಿಲ್ಕ್ ಯೂನಿಯನ್ ಬೇರೆ, ಡೈರಿಗಳು ಬೇರೆ ಕೆಲಸ ಮಾಡ್ತಾ ಇದ್ದರು. ನಾನು ಹಣ ಪಶುಸಂಗೋಪನಾ ಮಂತ್ರಿಯಾಗಿದ್ದಾಗ ಮಿಲ್ಕ್ ಯೂನಿಯನ್ಗಳನ್ನ ಆಮೇಲೆ ಮಿಲ್ಕ್ ಯೂನಿಯನ್ಗಳಿಗೆ ಡೈರಿನೂ ಕೂಡ ವರ್ಗಾವಣೆ ಮಾಡಿಕೊಟ್ಟೆ. ಇದು ರೈತರ ಸಂಘಟನೆ, ರೈತರೇ ಇದನ್ನು ನಿಭಾಯಿಸಬೇಕು ಅಂತೇಳಿ ಇವು ಡೈರಿಗಳನ್ನೆಲ್ಲ ಮಿಲ್ಕ್ ಯೂನಿಯನ್ಗಳಿಗೆ ವರ್ಗಾವಣೆ ಮಾಡಿಕೊಟ್ಟದ್ದು ನಾನು ಪಶುಸಂಗೋಪನಾ ಸಚಿವನಾಗಿದ್ದಾಗ. ಅಲ್ಲಿಂದ ಇಲ್ಲಿವರೆಗೆ ಬೆಳ್ಕೊಂಡು ಬಂದಿದೆ. ಈ ಮಾರುಕಟ್ಟೆ ಹೆಚ್ಚು ಮಾಡಲೇಬೇಕು. ಯಾಕಂದರೆ ಒಂದು ನಾವು ಒಂದು ಕಾಲದಲ್ಲಿ ಮಾರುಕಟ್ಟೆ ಇರಲಿಲ್ಲ. ನಾನು ಎಂಬತ್ತ ಮೂರು ಎಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಆಗ ರೈ ಹಾಲು ಉತ್ಪಾದಕರಿಗೆ ಇನ್ಸೆಂಟಿವ್ ಆಗಿ ಐದು ರೂಪಾಯಿಯನ್ನು ಕೊಡ್ತಕ್ಕಂಥ, ಒಂದು ಲೀಟ್ರಿಗೆ ಐದು ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಒಂದು ಲೀಟ್ರಿಗೆ ಐದು ರೂಪಾಯಿ. ಇವತ್ತು ಒಂದು ಕೋಟಿ ಇಂಟು ಐದು ರೂಪಾಯಿ ಹಾಂ ಎಷ್ಟಾಯ್ತಮ್ಮ? ಹಾಂ, ಐದು ಕೋಟಿ ಒಂದು ತಿಂಗಳಿಗೆ ರೈತರಿಗೆ ಸರ್ಕಾರದಿಂದ ಐದು ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ.
ಒಂದು ದಿನಕ್ಕೆ
ಆ ಒಂದು ದಿನಕ್ಕೆ, ಸಾರಿ, ಒಂದು ದಿನಕ್ಕೆ ಒಂದು ದಿನಕ್ಕೆ ಐದು ಕೋಟಿ ರೂಪಾಯಿ ಕೊಡ್ತೀವಿ. ತಿಂಗಳಿಗೆ ನೂರೈವತ್ತು ಕೋಟಿ, ಒಟ್ಟು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳನ್ನು ವರ್ಷಕ್ಕೆ ರಾಜ್ಯ ಸರ್ಕಾರದಿಂದ ಹಾಲು ಉತ್ಪಾದಕರಿಗೆ ಕೊಡ್ತಾ ಇದ್ದೀವಿ. ಇದು ಒಂದು. ಎರಡನೇದು, ನನಗೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ನನಗೆ ಕೆ ಎಮ್ ಎಫ್ನವರು ಮತ್ತು ಮಿಲ್ಕ್ ಯೂನಿಯನ್ನವರೆಲ್ಲ ಬಂದರು. ನಮಗೆ ಹಾಲು ಜಾಸ್ತಿ ಆಗ್ಬಿಟ್ಟಿದೆ, ಮಾರಾಟ ಕಡಿಮೆ ಇದೆ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಂಶವಾಗಿ ಹಾಲು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲ ಶಾಲೆಗಳಿಗೆ, ಅಂಗನವಾಡಿಗಳಿಗೆ ಹಾಲನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ. ಎಷ್ಟು ಒಂದು ಒಬ್ಬರಿಗೆ, ಒಬ್ಬ ವಿದ್ಯಾರ್ಥಿಗೆ
ಕ್ಷೀರಭಾಗ್ಯ
ಆ
ಕ್ಷೀರಭಾಗ್ಯ
ನೂರ ಐವತ್ತು ಮಿಲಿ ಲೀಟರ್,
ಕ್ಷೀರಭಾಗ್ಯ.
ನೂರ ಐವತ್ತು ಮಿಲಿ ಲೀಟರ್ ಒಬ್ಬರಿಗೆ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ, ಹೈಸ್ಕೂಲ್ವರೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ, ಅಂಗನವಾಡಿ ಮಕ್ಕಳಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಹಾಗಾಗಿ ಈ ಸಾರಿ ಅಧಿಕಾರಕ್ಕೆ ಬಂದ ಮೇಲೆ ಎರಡು ಬಾರಿ ಎರಡು ಬಾರಿ ಹಾಲಿನ ದರವನ್ನು ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಬಟ್ ಆದರೆ ನಾವು ಹಾಲು ಈ ಮಿಲ್ಕ್ ಯೂನಿಯನ್ಗಳಿಗೆ ಮತ್ತು ಕೆ ಎಮ್ ಎಫ್ನವ್ರಿಗೆ ಸಲಹೆ ಕೊಡೋದೇನಪ್ಪ ಅಂತಂದರೆ, ನೀವು ಆ, ಮೇಲೆ ಖರ್ಚಾಗ್ತಕ್ಕಂಥ ಮಿಲ್ಕ್ ಏನಂತ ಕರೀತಾರೆ, ಹೆಡ್ ಆಡಳಿತ ಆಡಳಿತಾತ್ಮಕ ವೆಚ್ಚ, ಆಡಳಿತಾತ್ಮಕ ವೆಚ್ಚ ಕಡಿಮೆ ಮಾಡಬೇಕು. ಮತ್ತೆ ಏನ್ ಮಾಡ್ತಾರೆ ಮಿಲ್ಕ್ ಯೂನಿಯನ್ಗಳಲ್ಲಿ ಬಹಳ ಜನ ಕೆಲಸಕ್ಕೆ ತಗೊಬಿಡೋದು, ಕೆಲಸ ತಗೊಬಿಟ್ಟು ಅವ್ರಿಗೆಲ್ಲ ಕೊಡ್ಲೇಬೇಕಲ್ಲ. ನಿರುದ್ಯೋಗದ ಸಮಸ್ಯೆ ಬೇರೆ ಇದೆ, ಕೊಡಬೇಡಿ ಅಂತ ನಾನು ಹೇಳಲ್ಲ. ಎಷ್ಟು ಅಗತ್ಯ ಇದೆ ಅಷ್ಟು ಮಾತ್ರ ತಗೋಬೇಕು, ಜಾಸ್ತಿ ತಗೊಳ್ಬಾರ್ದು. ಅಗತ್ಯ ಇರೋಷ್ಟು ಮಾತ್ರ ತಗೊಳ್ಬೇಕು. ಅದನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು ಅಂತ ಎಲ್ಲ ಹೇಳಿದ್ದೀನಿ. ಇವತ್ತು ಅತ್ಯಂತ ಸಂತೋಷದಿಂದ ಅತ್ಯಂತ ಸಂತೋಷದಿಂದ ಈ ಮಿಲ್ಕ್ ಮಳಿಗೆಗಳನ್ನು, ಅದು ಗುಲ್ಬರ್ಗದಲ್ಲಿ, ನಾನು ಗುಲ್ಬರ್ಗದಲ್ಲಿ ಬರ್ತಾ ಇದ್ದೀನಿ, ಗುಲ್ಬರ್ಗದಲ್ಲಿ ಎಲ್ಲ ಐನೂರು ಮಳಿಗೆಗಳನ್ನು ಕೂಡ ಉದ್ಘಾಟನೆ ಮಾಡೋಣ ಅಂತ ಹೇಳಿದ್ದೆ ಎಮ್ ಡಿಗೆ, ಕೆ ಎಮ್ ಎಫ್ ಎಮ್ ಡಿಗೆ. ಹಾಗಾಗಿ ಇವತ್ತು ಇಲ್ಲಿ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಅದಕ್ಕೆ ಹೇಳಿದ್ದೀನಿ, ಈ ರಾಜ್ಯದಲ್ಲಿ ನೀವು ಈಗ ನಂಬರ್ ಟೂ ಇದ್ದೀವಿ, ನಾವು ಎರಡನೇ ಸ್ಥಾನದಲ್ಲಿದ್ದೀವಿ, ದೇಶದಲ್ಲಿ ನಂಬರ್ ಟೂ ಸ್ಥಾನದಲ್ಲಿದ್ದೀವಿ. ಅಮೂಲ್ ಗುಜರಾತ್ನಲ್ಲಿರ್ತಕ್ಕಂಥ ಮಿಲ್ಕ್ ಯೂನಿಯನು ನಂಬರ್ ಒನ್ ಸ್ಥಾನದಲ್ಲಿದೆ, ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ನಾವು ಒಂದನೇ ಸ್ಥಾನಕ್ಕೆ ಬರಬೇಕು, because ಇಲ್ಲಿ ಪೊಟೆನ್ಷಿಯಲ್ ಇದೆ, ಹಾಲು ಉತ್ಪಾದನೆ ಮಾಡಲಿಕ್ಕೂ ಪೊಟೆನ್ಷಿಯಲ್ ಇದೆ, ಮಾರಾಟ ಮಾಡಲಿಕ್ಕೂ ಕೂಡ ಪೊಟೆನ್ಷಿಯಲ್ ಇದೆ.
ಭಾಳ ಜನ ಕಾಯ್ತಾರೆ, ಭಾಳ ಜನ ಕಾಯ್ತಾರೆ.
ಆ? ಎಲ್ಲಿ? ಅದರಿಂದ ನೀವು ಇದನ್ನು ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಇದನ್ನು ಅತ್ಯಂತ ಸಂತೋಷದಿಂದ ಮತ್ತೊಮ್ಮೆ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.